ಹಲ್ಲೆಲೂಯಾ. ನನ್ನ ಒಡೆಯನು, ರಕ್ಷಕನು, ವಿಮೋಚಕನ, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಕೂಡಿ ಬಂದಂಥ ಪ್ರತಿಯೊಬ್ಬರು ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತಣ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. Hallelujah, praise Lord. ಹೋದ ವಾರ ಗೌರಮ್ಮ ಅಜ್ಜಿಯವ್ರ ಮನೆಯಲ್ಲಿ ಪ್ರಾರ್ಥನೆ ಕೂಟ ಇತ್ತು. ಆ, ಕೆಲವೊಂದು ಕಾರಣಾಂತರಗಳಿಂದ ಎಲ್ಲರನ್ನ ಅವ್ರು ಕರೀಲಿಕ್ಕೆ ಆಗಲಿಲ್ಲ. ಯಾಕಂದರೆ ಸಮಯ ಲೇಟಾಗಿಯೇ ನಾವು ಅಂದ್ಕೊಂಡಿರುವಂಥದ್ದು. ಬೇರೊಬ್ಬರ ಮನೆಯಲ್ಲಿತ್ತು, ಅಲ್ಲಿ ಕ್ಯಾನ್ಸಲ್ ಮಾಡಿದ್ವಿ. ಅದಕ್ಕೋಸ್ಕರವಾಗಿ ಅವ್ರ ಮನೆಯಲ್ಲಿ ನಾವು ಇಟ್ಕೊಂಡಿದ್ವಿ. ಅಲ್ಲಿ ದೇವರು ಬಲವಾಗಿ ನಮ್ಮ ಸಂಗಡ ಅನೇಕ ಸಂಗತಿಗಳನ್ನು ದೇವರು ತಿಳಿಸಿದರು ಪ್ರಿಯರೇ. Hallelujah, praise Lord. ಆ ಒಂದು ಸಂಗತಿಗಳ ಮೂಲಕವಾಗಿ ಆವತ್ತಿನ ದಿವಸ ಅಟೆಂಡ್ ಆದಂಥವರು ಆಶೀರ್ವದಿಸಲ್ಪಟ್ಟಿದ್ದಾರೆ ಎಂಬುದಾಗಿ ನಾನು ನಂಬುವವನಾಗಿದ್ದೇನೆ. Hallelujah, praise Lord. ದೇವರು ನಮ್ಮ ಸಂಗಡ ಆವತ್ತಿನ ದಿವಸದಲ್ಲಿ ಅನೇಕ ವಿಷಯಗಳನ್ನು ತಿಳಿಸಿದರು. ಆ ವಿಷಯಗಳನ್ನು ಒಂದು ಸಾರಿ ನಾವು ನೆನಪು ಮಾಡಿಕೊಳ್ಳೋಣ. ಯಾರಿಗೆ ಯಾಕೆ ಅಡ್ಡ ಬೀಳಬೇಕೆನ್ನುವಂಥ ಒಂದು ಸಂದೇಶವನ್ನು ನಾವು ನೋಡಿದ್ವಿ, ಅವರು ಆಗಿದ್ವಿ. ಹಲ್ಲೆಲೂಯಾ. ಯೇಸು ಕ್ರಿಸ್ತನಿಗೆ ಸೃಷ್ಟಿಕರ್ತನಾದಂಥ ದೇವರು ನರಾವತಾರಿಯಾಗಿ ಲೋಕಕ್ಕೆ ಹೊರಟು ಬಂದ ಸಮಯದಲ್ಲಿ ಆತನಿಗೆ ಯಾರು ಸಂಪೂರ್ಣವಾಗಿ ತಮ್ಮ ಜೀವಿತವನ್ನು ಸಮರ್ಪಿಸಿದರು, ಯಾರು ಸಂಪೂರ್ಣವಾಗಿ ದೇವರಿಗೆ ಒಳಗಾಗಿ ವಿಧೇಯತೆಯನ್ನು ತೋರಿಸಿದರು, ಅವರ ಜೀವಿತದಲ್ಲಿ ಅನೇಕ ಆಶೀರ್ವಾದಗಳನ್ನು ಅವರು ಪಡೆದುಕೊಂಡ್ರು, ಹೊಂದಿಕೊಂಡ್ರು ಪ್ರಿಯರೇ. Hallelujah, praise Lord. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಆತನು ಸಂಪೂರ್ಣವಾಗಿ ದೇವರು ಎಂಬುದಾಗಿ ಆತನನ್ನು ಯಾರು ಆರಾಧನೆ ಮಾಡ್ತಾರೋ ದೇವರವರ ಜೀವಿತದಲ್ಲಿ ಏನ್ ಮಾಡ್ತಾನ್ರಿ? ಆಶೀರ್ವಾದವನ್ನು ಸುರಿಸ್ತಾನೆ. Hallelujah, praise Lord. ಯಾಕಂದ್ರೆ ದೇವರು ಒಬ್ಬಾತನಿದ್ದಾನೆ, ಆತನು ನರಾವತಾರಿಯಾಗಿ ಬಂದಿದ್ದಾನೆ, ಆತನು ಮನುಷ್ಯರಿಗೋಸ್ಕರವಾಗಿ ಲೋಕ ಕಲ್ಯಾಣವನ್ನ ಮಾಡಿದ್ದಾನೆ. ಮನುಷ್ಯರ ಶಾಪವನ್ನ ಪಾಪವನ್ನು ಆತನು ತನ್ನ ಮೇಲೆ ಹೊತ್ತುಕೊಂಡು ಮನುಷ್ಯರ ಶ್ರಮೆಯನ್ನೆಲ್ಲ ಆತನು ಭರಿಸಿ ಮನುಷ್ಯರೆಲ್ಲರಿಗೆ ಆತನೇನು ಕೊಟ್ಟಿದ್ದಾನೆ? ರಕ್ಷಣೆಯನ್ನು ಕೊಟ್ಟಿದ್ದಾನೆ. ಯಾರು ಅದನ್ನು ನಂಬುತ್ತಾರೋ ಅವರು ಮಾತ್ರ ಅದನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಂಬಲಾರದವ್ರು ಏನಾಗ್ತಾರೆ? ಕೈ ಬಿಡಲ್ಪಡ್ತಾರೆ. ಪ್ರಿಯರೇ, ಈ ಸಮಯದಲ್ಲಿ ಇಬ್ರಿಯರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿರ್ತಕ್ಕಂಥ ಒಂದು ವಚನವನ್ನು ನಾವು ಧ್ಯಾನ ಮಾಡೋಣ. ದೇವರ ಮಾತನ್ನ ನಾವು ಕೇಳುವವರಾಗಿದ್ರೆ ದೇವರು ಅನೇಕವಾಗಿರ್ತಕ್ಕಂಥ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ಮೇಲನ್ನ, ಬದಲಾವಣೆಯನ್ನ, ಬಿಡುಗಡೆಯನ್ನ ತರುವಂತ ದೇವರಾಗಿದ್ದಾನೆ. ಅನೇಕ ಸಂಗತಿಗಳನ್ನು ನಾವು ನೋಡ್ತಾ ಇರ್ತೇವೆ. ದೇವರ ಮಾತಿಗೆ ನಾವು ಧಿಕ್ಕಾರ ತೋರುವಂಥವ್ರು, ದೇವರ ಮಾತಿಗೆ ಅಪನಂಬಿಕೆ ಉಳ್ಳಂಥವ್ರು, ದೇವರ ಮಾತನ್ನ ತಿರಸ್ಕರಿಸುವಂಥವ್ರು, ದೇವರಿಗೆ ಅವಿಧೇಯತೆ ಉಳ್ಳವರಾಗಿ ಜೀವಿಸುವಂಥವ್ರಾದ್ರೆ ನಾವು ಎಷ್ಟು ಪ್ರಾರ್ಥನೆ ಮಾಡಿದ್ರು ಕೂಡ ನಮ್ಮ ಪ್ರಾರ್ಥನೆ ಫಲ ಕಾಣೋದಕ್ಕೆ ಸಾಧ್ಯ ಇಲ್ಲ. ದೇವರು ಹೇಳ್ತಾ ಇದ್ದಾನೆ, ನನ್ನ ಮಾತನ್ನು ನೀವು ಕೇಳುವವರು ಆಗ್ರಿ ಎಂಬುದಾಗಿ. ನನ್ನ ಮಾತನ್ನು ನೀವು ಧಿಕ್ಕಾರ ಮಾಡಬೇಡ್ರಿ, ನನ್ನ ಮಾತನ್ನು ತಿರಸ್ಕಾರ ಮಾಡಬೇಡ್ರಿ. ನನ್ನ ಮಾತು ಅದು ನಿಮ್ಮ ದಾರಿಗೆ ಬೆಳಕನ್ನು ತರುವಂಥದ್ದಾಗಿದೆ. ನನ್ನ ಮಾತು ನಿಮ್ಮ ಜೀವಿತದಲ್ಲಿರ್ತಕ್ಕಂಥ ಕತ್ತಲೆಯನ್ನು ಹೋಗಲಾಡಿಸುವಂಥದ್ದಾಗಿದೆ. ನನ್ನ ಮಾತು ನಿಮ್ಮ ದೇಹದಲ್ಲಿ, ನಿಮ್ಮ ಒಂದು ಆತ್ಮೀಯ ಜೀವಿತದಲ್ಲಿ ಒಂದು ವೇಳೆ ಯಾವುದಾದ್ರೂ ಬೇಡವಾದಂಥ ಕಾರ್ಯ ಇದ್ದರೆ ಚಮಟಿಗೆಯೋಪಾದಿಯಲ್ಲಿ ಅದನ್ನು ತೆಗೆಯುವಂಥದ್ದಾಗಿದೆ. ನನ್ನ ಮಾತು ಸುತ್ತಿಗೆಯೋಪಾದಿಯಲ್ಲಿ ನಿಮ್ಮನ್ನು ರೂಪಿಸುವಂಥದ್ದಾಗಿದೆ. ನನ್ನ ಮಾತು ಅದು ಬೆಂಕಿಯೋಪಾದಿಯಲ್ಲಿ ನಿಮ್ಮನ್ನು ಶುದ್ಧಿ ಮಾಡುವಂಥದ್ದಾಗಿದೆ. ಹಲ್ಲೆಲೂಯಾ, ಪ್ರೇಸ್. ನನ್ನ ಮಾತು ಬೀಜಿನೋಪಾದಿಯಲ್ಲಿ ನಿಮ್ಮನ್ನು ಫಲ ಕಾಣುವ ಕಡೆಗೆ ನಡೆಸುವಂಥದ್ದು ಆಗಿದೆ. ಹಲ್ಲೆಲೂಯಾ, ಪ್ರೇಸ್. ದೇವರ ವಾಕ್ಯ ಹೇಳ್ತದೆ, ನನ್ನ ಮಾತು ಮಂಜು ನೋಪಾದಿಯಲ್ಲಿ, ಜೀವದೋಪಾದಿಯಲ್ಲಿ ಇರುವಂಥದ್ದಾಗಿದೆ ಎಂಬುದಾಗಿ. ಆದರೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಅವರು ದೇವರ ಮಾತನ್ನ ಅಲಕ್ಷ್ಯ ಮಾಡಿದರು. ಅವರು ದೇವರ ಮಾತಿಗೆ, ಶಬ್ದಕ್ಕೆ ಕಿವಿಗೊಡಲಾರದೆ ದೇವರಿಗೆ ಕೋಪವನ್ನ ಎಬ್ಬಿಸಿದರು. ಅದೇ ರೀತಿಯಾಗಿ ನೀವು ಮಾಡಬೇಡ್ರಿ ಎಂಬುದಾಗಿ ದೇವರ ವಾಕ್ಯ ನಮ್ಮ ಸಂಗಡ ಮಾತಾಡ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಇಬ್ರಿಯರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನಾಲ್ಕು ಹದಿನೈದು ವಚನಗಳು ಓದಿಕೊಳ್ಳೋಣ. ಮೊದಲಿಂದಿರುವ ಭರವಸವನ್ನು ಅಂತ್ಯದವರೆಗೆ ದೃಢವಾಗಿ ಹಿಡಿದುಕೊಳ್ಳುವ ಪಕ್ಷಕ್ಕೆ ಕ್ರಿಸ್ತನಲ್ಲಿ ಪಾಲುಗಾರರಾಗಿದ್ದೀರಲ್ಲ, ಪಾಲುಗಾರರಾಗಿದ್ದೇವಲ್ಲ. ನೀವು ಇವತ್ತು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ ನಿಮ್ಮ ಹಿರಿಯರು ದೇವರ ಕೋಪವನ್ನೆಬ್ಬಿಸಿದ ಸ್ಥಳದಲ್ಲಿ ಮಾಡಿದಂತೆ ನಿಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬೇಡಿರಿ ಎಂಬುದರಲ್ಲಿ ಕೇಳಿ ಕೋಪವನ್ನು ಎಬ್ಬಿಸಿದವರು ಯಾರು? ಮೋಶೆಯ ಕೈ ಕೆಳಗಿದ್ದು ಐಗುಪ್ತದೊಳಗಿಂದ ಹೊರಟು ಬಂದವರೆಲ್ಲರೂ ಅಲ್ಲವೇ ಎಂಬುದಾಗಿ. ಹಲ್ಲೆಲೂಯಾ. ಪ್ರಿಯರೇ, ನೋಡ್ತಾ ಇದೆ ಪ್ರಿಯರೇ, ನಮ್ಮ ಪೂರ್ವಿಕರಂತೆ ಅವರು ದೇವರಿಗೆ ಕೋಪವನ್ನು ಎಬ್ಬಿಸಿದ ಕಾರಣಕ್ಕಾಗಿ ಅವರು ಏನು ಮಾಡಿದರೆ, ತಮ್ಮ ಹೃದಯವನ್ನು ಕಠಿಣ ಮಾಡಿಕೊಂಡ ಕಾರಣಕ್ಕಾಗಿ ಅವರು ನಾಶವಾಗಿ ಹೋದರು, ಅವರು ಹಾಳಾಗಿ ಹೋದರು. ಅವರು ತಾವು ಏನಂತ ಹೇಳ್ತೀವಿ, ದೇವರಿಗೆ ಗುಣಗುಟ್ಟುವಂಥವರಾದರು. ದೇವರು ಅವರ ಜೀವಿತದಲ್ಲಿ ಮಾಡಿದಂಥ ಎಲ್ಲ ಮೇಲುಗಳನ್ನು, ಬದಲಾವಣೆಯನ್ನು, ಆಶೀರ್ವಾದವನ್ನು ಸಂಪೂರ್ಣವಾಗಿ ಮರೆತಂಥವರಾದರು. ದೇವರು ಯಾವ ರೀತಿಯಾಗಿ ಅವರನ್ನು ನಡೆಸಿದ್ನು, ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಮುಂದೆ ಬರುವಂಥ ಕೆಂಪು ಸಮುದ್ರವನ್ನು ಇಬ್ಬಾಗ ಮಾಡಿ ನಡೆಸಿದ್ನು, ಯೆರಿಕೋ ಕೋಟೆಯನ್ನು ಬೀಳಿಸಿದ್ನು, ಯೋರ್ದನ್ ನದಿಯನ್ನು ಸೀಳಿದ್ನು, ಅಲ್ಲಿ ಬಂದಿರತಕ್ಕಂಥ ಅನೇಕ ರಾಜರನ್ನು ಒಡೆದನು. ಆತನೇ ಯುದ್ಧ ಮಾಡುವಂಥ ದೇವರಾಗಿ ಅವರಿಗೆ ಯುದ್ಧ ಭಟರ ದೇವರೆಂಬುದಾಗಿ ಪ್ರಖ್ಯಾತಿ ಪಡೆದುಕೊಂಡು ಆತನನ್ನು ಅವರು ಸಂಪೂರ್ಣವಾಗಿ ಮರೆತು ಬಿಟ್ಟರು ಪ್ರಿಯರೇ. ಆ ದೇವರು ಅವರಿಗೆ ಬೇಕಾಗಿರುವಂಥದ್ದೆಲ್ಲವನ್ನು ಒದಗಿಸಿ ಕೊಟ್ಟಾಗಲೂ ಕೂಡ ಅವರು ಏನು ಮಾಡ್ತಾ ಇದ್ದಾರಂತೆ, ದೇವರ ಮಾತಿಗೆ ಕಿವಿ ಕೊಡ್ತಾ ಇಲ್ಲ, ದೇವರ ಶಬ್ದಕ್ಕೆ ಕಿವಿ ಕೊಡ್ತಾ ಇಲ್ಲ. ಇನ್ನು ಎಷ್ಟು ದಿವಸಗಳು ನಾವು ದೇವರಿಗೆ ಒಳಗಾಗದೆ, ದೇವರಿಗೆ ವಿಧೇಯತೆಯನ್ನು ತೋರಿಸದೆ, ದೇವರಿಗೆ ಅವಿಧೇಯತೆ ಉಳ್ಳವರಾಗಿ ಜೀವಿಸ್ತಾ ಇದ್ರೆ ನಮ್ಮ ಜೀವಿತದ ಮುಂದಿನ ಕ್ಷಣಗಳು ಏನಾಗ್ತವೆ? ಇವತ್ತಿದ್ದಂಥವ್ರು ಇನ್ನೂ ಸ್ವಲ್ಪ ಹೊತ್ತಿಗೆ ಇರಲಾರ್ದಂಥ ದಿವಸಗಳು ಇವು. ಅಂತ್ಯಕಾಲದಲ್ಲಿ ನಾವು ಬಂದ್ಬಿಟ್ಟಿದ್ದೇವೆ ಪ್ರಿಯರೇ. ಕಠಿಣವಾದಂಥ ಕಾಲಗಳು ಜರುಗ್ತವೆ, ನಡೀತವೆ ಅಂತೇಳಿ ದೇವರು ಯಾವುದನ್ನು ಭಾಷೆ ಕೊಟ್ಟಿದ್ನೋ, ಮೊದಲು ಯಾವುದನ್ನು ಬರೆಸಿದ್ನೋ ಆ ಎಲ್ಲ ಕಾರ್ಯಗಳು ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ. ಜನಸಂಖ್ಯೆ ಹೆಚ್ಚಾಗುತ್ತೆ ಎಂಬುದಾಗಿ, ಜ್ಞಾನ ಹೆಚ್ಚಾಗುತ್ತೆ ಎಂಬುದಾಗಿ, ಭಯಂಕರವಾದಂಥ ಪರಿಸ್ಥಿತಿಗಳು ಲೋಕದಲ್ಲಿ ಇರ್ತವೆ ಎಂಬುದಾಗಿ, ಪಾಪ ಎನ್ನುವಂಥದ್ದು ಎಲ್ಲ ಕಡೆಗೆ ಉಗ್ರ ತಾಂಡವಾಡುತ್ತೆ ಎಂಬುದಾಗಿ. ಅಷ್ಟು ಮಾತ್ರವಲ್ಲದೆ ನಾವು ನೋಡ್ತಾ ಇದ್ದೇವೆ ಯುದ್ಧಗಳು ಆಗ್ತವೆ ಎಂಬುದಾಗಿ. ಒಂದು ರಾಜ್ಯದ ಮೇಲೆ ಇನ್ನೊಂದು ರಾಜ್ಯಕ್ಕೆ ನಂಬಿಕೆ ಇರೋದಿಲ್ಲ, ಜಗಳ. ಹಲ್ಲೆಲೂಯಾ. ಪ್ರೇಜ್. ಮನೆಯಲ್ಲಿ ಭಯಂಕರವಾಗಿರ್ತಕ್ಕಂಥ ಕಚ್ಚಾಟಗಳು. ಹಲ್ಲೆಲೂಯಾ. ಅನೇಕವಾದಂಥ ಸಮಸ್ಯೆಗಳು, ನಂಬಿಕೆ ಹುಡುಕಿದ್ರು ಕೂಡ ಸಿಗಲಾರದಂಥ ನಂಬಿಕೆ ದ್ರೋಹದ ಕೆಲಸಗಳು ನಾವು ಕಠಿಣವಾದಂಥ ಕಾಲಗಳಲ್ಲಿ ನಾವು ನೋಡುವಂತಾಗ್ತೀವಿ. ಅದೇ ಭಕ್ತಿಯ ವೇಷ ಇರುತ್ತೆ, ಭಕ್ತಿಯ ಬಲ ಎನ್ನುವಂಥದ್ದು ಇರೋದಿಲ್ಲ. ಹೊರಗಡೆ ತೋರಿಕೆಗೋಸ್ಕರವಾಗಿ ಭಕ್ತಿಯನ್ನ ಮಾಡುವಂಥ ಸ್ಥಿತಿಗತಿಗಳು. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಸಹೋದರ ಸಹೋದರಿಯೇ, ಇವತ್ತಿನ ದಿನವಾದರೂ ನೀವು ನಿಮ್ಮ ಹೃದಯವನ್ನ ಕಠಿಣ ಮಾಡಿಕೊಳ್ಳದೆ, ಇವತ್ತಿನ ದಿನವಾದರೂ ನೀವು ನಿಮ್ಮ ಹೃದಯವನ್ನ ಕಠಿಣ ಮಾಡಿಕೊಳ್ಳದೆ, ಅವಿಧೇಯತೆ ಉಳ್ಳವರಾಗಿ ಜೀವಿಸದೆ, ದೇವರ ನಂಬಿಕೆಗೆ ಧಿಕ್ಕಾರವನ್ನು ತೋರದೆ ಸಂಪೂರ್ಣವಾಗಿ ದೇವರನ್ನೇ ನಂಬುವವರಾದರೆ ದೇವರ ವಾಕ್ಯ ಹೇಳ್ತಾ ಇದೆ, ನಿನಗೆ ಒಂದು ಆಶೀರ್ವಾದ ಉಂಟು ಎಂಬುದಾಗಿ. ಹಲ್ಲೆಲೂಯಾ. Praise Lord. ನಾವು ಎಷ್ಟು ಸಾರಿ ದೇವರ ವಾಕ್ಯವನ್ನು ನಿರರ್ಥಕಪಡಿಸಿದ್ವಿ, ನಾವು ಎಷ್ಟು ಸಾರಿ ದೇವರಿಗೆ ವಿರುದ್ಧವಾದಂಥ ಕಾರ್ಯಗಳನ್ನು ಮಾಡಿದವರಾಗಿದ್ದೀವಿ, ನಾವು ಎಷ್ಟು ಸಾರಿ ದೇವರು ಯಾವುದನ್ನು ಹೇಳಿದ್ದಾನೋ ಅದನ್ನು ಮಾಡುವಂಥದ್ದನ್ನು ಬಿಟ್ಟು ಆತನು ಹೇಳದೇ ಇರುವಂಥದ್ದು ಕಡೆಗೆ ನಾವು ನಾವು ಏನಂತ ಹೇಳ್ತಾ ಇದ್ದೀವಿ, ಓಡಿ ಹೋದಂಥವರಾಗಿದ್ದೀವಿ. ಹಲ್ಲೆಲೂಯಾ. ಮತ್ತೆ ನಾವು ದೇವರು ನಮಗೆ ಯಾವ ಹೆಲ್ಪ್ ಮಾಡ್ತಾ ಇಲ್ಲ, ದೇವರು ನಮಗೆ ಯಾವ ಸಹಾಯ ಮಾಡ್ತಾ ಇಲ್ಲ ಎಂಬುದಾಗಿ ದೇವರ ಮೇಲೆಯೇ ಮತ್ತೆ ನಾವೇನು ಮಾಡ್ತೀವಿ ರೀ, ಗೂಬೆ ಕೂಡಿಸುವಂಥವರಾಗಿರ್ತೀವಿ. ಹಲ್ಲೆಲೂಯಾ. Praise Lord. ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ ಪ್ರಿಯರೇ, ಇವತ್ತಾದರೂ ನೀವೇನು ಮಾಡ್ರಿ, ನಿಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬೇಡ್ರಿ. ನಿಮ್ಮ ಹಿರಿಯರು ಕೋಪ ಎಬ್ಬಿಸಿದರೆ ಅವರು ನಾಶವಾಗಿ ಹೋದರು, ನೀವು ನಾಶವಾಗಬಾರ್ದ ಅಂದರೆ ನೀವು ನಿತ್ಯ ಜೀವನ ಪಡೆದುಕೊಳ್ಬೇಕಾದ್ರೆ, ನೀವು ಸ್ವರ್ಗಕ್ಕೆ ಪಾತ್ರರಾಗಬೇಕಾದ್ರೆ, ನಿಮಗೋಸ್ಕರವಾಗಿ ದೇವರು ಸ್ಥಳ ಮಾ ಸಿದ್ಧ ಮಾಡಿಟ್ಟಿರ್ತಕ್ಕಂಥ ಆ ಸ್ಥಳವನ್ನು ನೀವು ಸಂಪಾದನೆ ಮಾಡಿಕೊಳ್ಬೇಕಾದ್ರೆ ನೀವು ಈ ಲೋಕದಲ್ಲಿ ನನ್ನ ಮಾತುಗಳನ್ನು ಕೇಳುವವರಾಗ್ರಿ. ಎಷ್ಟು ದಿವಸಗಳ ಕಾಲ ಹೀಗೆಯೇ ಇರ್ತೀರಿ? ಎಷ್ಟು ದಿವಸಗಳ ಕಾಲ ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಟ್ಟು ಬಿಡ್ತೀರಿ? ಅಯ್ಯರು ಬಂದಾಗ ಭಕ್ತಿಯ ವಿಷಯದಲ್ಲಿ ಬಹಳ ನಂಬಿಗಸ್ತರೋಪಾದಿಯಲ್ಲಿ ನಟನೆ ಮಾಡಿ ಅಯ್ಯರು ಹೋದ ಮೇಲೆ ಮತ್ತೆ ನಮ್ಮ ಜೀವಿತ ಯಥಾವಿಧಿ ಲೋಕಾಚಾರಿಗಳೋಪಾದಿಯಲ್ಲಿ ಜೀವಿಸುವಂಥವ್ರು ನಾವು ಆಗ್ತೀವಿ. ಆದ್ರೆ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ದೇವರು ನನ್ನನ್ನು ನಿನ್ನನ್ನು ಯಾವಾಗಲೂ ಕೂಡ ನೋಡುವಂಥ ದೇವರಾಗಿದ್ದಾನೆ. ಹಲ್ಲೆಲೂಯಾ. Praise Lord. ನಮ್ಮ ಭಕ್ತಿಯ ಜೀವಿತ ಬದಲಾವಣೆ ಆಗಬೇಕು. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಇವತ್ತು ನಿಮ್ಮ ಹೃದಯಗಳನ್ನು ನೀವು ಕಠಿಣ ಮಾಡಿಕೊಳ್ಳಬೇಡ್ರಿ, ದೇವರಿಗೆ ಕೋಪವನ್ನು ನೀವು ಎಬ್ಬಿಸಬೇಡ್ರಿ. ಎಬ್ಬಿಸಿದ ಕಾರಣಕ್ಕಾಗಿ ಅವರ ಶವಗಳು ಅರಣ್ಯದಲ್ಲಿ ಬಿದ್ವು, ಅವರು ವಿಶ್ರಾಂತಿಯನ್ನ ಸೇರಲಿಲ್ಲ ಎಂಬುದಾಗಿ ದೇವರು ಯಾರ ಕುರಿತಾಗಿ ಪ್ರಮಾಣ ಮಾಡಿದರಿ? ಯಾರು ದೇವರ ಮಾತನ್ನು ಕೇಳಲಿಲ್ಲವೋ, ಯಾರು ದೇವರಿಗೆ ಅವಿಧೇಯರಾದರು, ಯಾರು ದೇವರಿಗೆ ನಂಬಿಕೆ ದ್ರೋಹ ಮಾಡಿದರು, ಯಾರು ದೇವರನ್ನ ತಿರಸ್ಕಾರ ಮಾಡಿದರು, ಯಾರು ದೇವರು ಮಾಡಿದಂಥ ಅದ್ಭುತ ಅತಿಶಯ ಕಾರ್ಯಗಳನ್ನು ಕಣ್ಣು ಮುಂದೆ ನೋಡಿದರೂ ಕೂಡ ಆತನು ನಮ್ಮ ದೇವರೇ ಅಲ್ಲ ಎಂಬುದಾಗಿ ಯಾರು ಘಂಟಾಘೋಷವಾಗಿ ದೇವರ ಸ್ಥಾನವನ್ನು ಮತ್ತೊಬ್ಬರಿಗೆ ಕೊಟ್ಟರು, ಆ ಜನರು ಏನಾದ್ರಂತೆ ನಾಶವಾದರು ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್. ಅದಕ್ಕಾಗಿ ಪ್ರಿಯರೇ ನಾವು ನೋಡ್ತಾ ಇದ್ದೇವೆ, ಅವರು ಸೇರಲಾರದೆ ಹೋದದ್ದು ಅಪನಂಬಿಕೆಯಿಂದಲೇ. ಅಂದ್ರೆ ಏನ್ರಿ? ನಂಬಲು ನಿರಾಕರಿಸಿದರು ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್. ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ ಸ್ಪಷ್ಟವಾಗಿ ಪ್ರಿಯರೇ, ಆತನ ಮಗನನ್ನು ನಂಬುವವನಿಗೆ ನಿತ್ಯ ಜೀವ ಉಂಟು. ಯೋಹಾನ ಬರೆದ ಸುವಾರ್ತೆ ಮೂರನೇ ಮೂವತ್ತಾರನೇ ವಚನದಲ್ಲಿ ಆತನ ಮಗನಿಗೆ ಒಳಗಾಗದವನು ಜೀವವನ್ನು ಕಾಣೋದಕ್ಕೆ ಸಾಧ್ಯನೇ ಇಲ್ಲ ಎಂಬುದಾಗಿ. ಹಲ್ಲೆಲೂಯಾ. ಇವತ್ತಿನ ದಿವಸ ಎಷ್ಟು ಜನ ನಾವು ನಂಬ್ತಾ ಇದ್ದೇವೆ, ಎಷ್ಟು ಜನ ನಾವು ವಿಶ್ವಾಸ ಇಡ್ತಾ ಇದ್ದೇವೆ, ಎಷ್ಟು ಜನ ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸುವಂಥವರಾಗಿದ್ದೇವೆ. ಹಲ್ಲೆಲೂಯಾ, ಪ್ರೈಸ್. ವಾಕ್ಯ ಹೇಳುತ್ತೆ ಪ್ರಿಯರೇ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಆತನ ಮಾತನ್ನು ನಾವು ಕೈಕೊಂಡು ನಡೆದ್ರೆ ದೇವರು ಅದಕ್ಕಿಂತಲೂ ಹೆಚ್ಚಿನದಾಗಿ ಬೇರೆ ಎಲ್ಲಿಯೂ ಕೂಡ ಸಂತೋಷ ಪಡೋದಿಲ್ಲ ಪ್ರಿಯರೇ. ದೇವರು ಇವತ್ತಿನ ದಿವಸ ಸಂತೋಷವುಳ್ಳವನಾಗಿ ಇರಬೇಕಾದ್ರೆ ನಾವು ಆತನ ಮಾತನ್ನು ಕೇಳುವಂಥವ್ರು ಆಗಬೇಕು, ಆತನ ಮಾತಿಗೆ ಕಿವಿಗೊಡುವಂಥವ್ರು ಆಗಬೇಕು. ದೇವರ ಮಾತನ್ನು ಕೇಳಿದ್ರೆ ನೀರು ದ್ರಾಕ್ಷಾರಸವಾಗಿ ಆತನ ಏನು ಮಾಡ್ತಾನೆ? ಮಾರ್ಪಡಿಸ್ತಾನೆ. ಆತನ ಮಾತನ್ನು ಕೇಳಿದ್ರೆ ಕತ್ತಲೆಯಲ್ಲ ದೇವರು ಬೆಳಕನ್ನೇ ಒದಗಿಸಿಕೊಡ್ತಾನೆ. ಆತನ ಮಾತನ್ನು ಕೇಳಿದ್ರೆ ನಿನಗೆ ವಿರುದ್ಧವಾಗಿ ಗೊಲ್ಯಾತನಿದ್ರೆ ಆ ಗೊಲ್ಯಾತನನ್ನು ದೇವರು ಏನು ಮಾಡ್ತಾನೆ? ಕೆಡವುತ್ತಾನೆ. ಆತನ ಮಾತನ್ನು ಕೇಳಿದ್ರೆ ನಿನ್ನ ಜೀವಿತದಲ್ಲಿ ನಿನಗೆ ಯಾವುದು ನಿಸ್ಸಾರವಾಗಿ ಕಾಣಿಸ್ತಾ ಇದೆಯೋ ಅಲ್ಲಿಯೇ ದೇವರು ನಿನಗೆ ಫಲಭರಿತವಾದಂಥ ಜೀವಿತವನ್ನು ಒದಗಿಸಿಕೊಡ್ತಾನೆ. ಆತನ ಮಾತನ್ನು ಕೇಳಿದರೆ ನಿನ್ನನ್ನು ಆತನು ಭೂಮಿಗೆ ಉಪ್ಪನ್ನಾಗಿಯೂ ನಿನ್ನನ್ನು ಆತನು ಲೋಕಕ್ಕೆ ಬೆಳಕನ್ನಾಗಿಯೂ ಮಾರ್ಪಡಿಸ್ತಾನೆ. ಆತನ ಮಾತನ್ನು ಕೇಳಿದರೆ ನಿನ್ನ ಜೀವಿತ ಹೆಂಗಿರುತ್ತಂತಂದರೆ ಸಂಪೂರ್ಣ ಫಲಭರಿತ ಜೀವಿತವಾಗಿ ಇರುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಯಾಕಂದ್ರೆ ಆತನ ಮಾತನ್ನು ಕೇಳಿದಾಗ ನೀನು ಶುದ್ಧಿಯಾಗಿರ್ತೀಯ. ಆತನ ಮಾತನ್ನು ಕೇಳಿದಾಗ ನೀನು ಭಕ್ತಿಯ ಜೀವಿತದಲ್ಲಿ ಉನ್ನತವಾದಂಥ ಏಳಿಗೆಯ ಸ್ಥಾನದಲ್ಲಿ ಜೀವಿಸುವಂಥ ವ್ಯಕ್ತಿಯಾಗಿರ್ತೀಯ. ಹಲ್ಲೆಲೂಯಾ, ಪ್ರಿಯರೇ. ಅದಕ್ಕಾಗಿ ಪ್ರಿಯರೇ ದೇವರ ಮಾತಿಗೆ ನಾವು ಕಿವಿಗೊಡುವವರಾಗೋಣ. ದೇವರ ಮಾತಿಗೆ ಅಲಕ್ಷ್ಯ ಮಾಡಿದರೆ ನಾಶನವೇ ನಮ್ಮ ಜೀವಿತದ ಅಂತ್ಯವಾಗುತ್ತೆ. ಅದಕ್ಕಾಗಿ ದೇವರ ವಾಕ್ಯ ಹೇಳುತ್ತೆ, ನಾವು ಸೇರಲಾರ್ದ ಹಾಗೆ ನಮ್ಮನ್ನು ತಡೆ ಹಿಡಿರುವಂಥದ್ದು ಯಾವುದ್ರಿ? ದೇವರ ಮಾತಿಗೆ ಕಿವಿಗೊಡಲಾರ್ದಂಥ ಒಂದು ಸ್ಥಿತಿ. ಹಲ್ಲೆಲೂಯಾ, ಪ್ರೈಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನ ಮಾತಿನ ದೆಸೆಯಿಂದ ಅವರು ಏನಾದ್ರಂತೆ ಶುದ್ಧರಾದರು. ಆತನ ಮಾತು ಮಾತ್ರದಿಂದಲೇ ರೋಗಗಳನ್ನು ಮಾತಾಡಬಾರ್ದು. ಆತನ ಮಾತು ಮಾತ್ರದಿಂದಲೇ ಏನು ಮಾಡಿದಂತೆ? ರೋಗಗಳನ್ನು ಸ್ವಸ್ಥ ಮಾಡಿದ, ದೆವ್ವಗಳನ್ನು ಓಡಿಸಿದ. ಆತನ ಮಾತುಗಳು, ಆತನ ಬಳಿಗೆ ಯಾರು ಬಂದರು ಅವರಿಗೆ ಆತನು ಏನು ಹೇಳಿದ್ನೋ, ಹತ್ತು ಜನ ಕುಷ್ಠರೋಗಿಗಳಿಗೆ ಹೋಗ್ರಿ ಎಂಬುದಾಗಿ ಹೇಳಿದ್ರೆ ಅವರು ಹೋಗುತ್ತಿರುವಾಗಲೇ ಅವ್ರು ಏನಾದ್ರಂತೆ ಶುದ್ಧರಾದರು. ಹಲ್ಲೆಲೂಯಾ. ಆ ತಾಯಿಗೆ ಭಕ್ತಿಯ ಪರೀಕ್ಷೆಯನ್ನು ಮಾಡಿದಾಗ ಆ ಕಾನಾನ್ಯ ಸ್ತ್ರೀಗೆ ಹೇಳ್ತಾನೆ ಸ್ವಾಮಿ, ಮಕ್ಕಳು, ಆ ತಾಯಿ ಹೇಳ್ತಾಳೆ ಏನಂತ ಹೇಳಿ, ಸ್ವಾಮಿ ಒಂದು ಮಾತನ್ನು ಹೇಳಿದಾಗ ಆ ತಾಯಿ ಹೇಳ್ತಾಳೆ ಏನಂತ ಹೇಳ್ತಾಳ್ರಿ, ನಾಯಿ ಮರಿಗಳಂತೂ ಎಂಜಲನ್ನ ಆಸೆಯಿಂದ ನೋಡ್ತಾ ಇರ್ತವೆ, ಯಾವಾಗ ಕೆಳಗಡೆ ಬಿದ್ದರೆ ತಿನ್ಬೇಕಂತೇಳಿ. ಸ್ವಾಮಿ ಹೇಳ್ತಾರೆ, ಮಕ್ಕಳಿಗೆ ಕೊಡುವಂಥ ಆಹಾರವನ್ನು ನಾಯಿ ಮರಿಗಳಿಗೆ ಹಾಕುವುದು ಉಂಟೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್. ಆಕೆ ಸ್ವಾಮಿಯ ಮಾತಿಗೆ ವಿಧೇಯತೆಯನ್ನು ತೋರಿಸಿದಾಗ ಸ್ವಾಮಿ ಹೇಳ್ತಾರೆ, ನೀನು ಈ ಮಾತನ್ನು ಹೇಳಿದ್ದರಿಂದ ಹಲ್ಲೆಲೂಯಾ ಏನಾಯ್ತು? ನಿನ್ನ ಮಗಳಿಗೆ ಕಾಡಿದ ರೋಗ ದೆವ್ವ ಬಿಟ್ಟು ಹೊರಟೋಯ್ತು ಎಂಬುದಾಗಿ. ಹಲ್ಲೆಲೂಯಾ ಪ್ರೇಯರ್. ಅದಕ್ಕಾಗಿ ಪ್ರಿಯರೇ, ದೇವರ ಮಾತನ್ನು ನಾವು ಕೇಳುವಂಥವರಾದರೆ ನಮ್ಮ ಜೀವಿತ ಕೊರತೆಯಲ್ಲ, ನಮ್ಮ ಜೀವಿತವನ್ನು ದೇವರು ಸಂಪೂರ್ಣ ಸಮೃದ್ಧಿ ಕಡೆಗೆ ನಡೆಸ್ತಾನೆ. ಹಲ್ಲೆಲೂಯಾ ಪ್ರೇಯರ್. ಅದಕ್ಕಾಗಿ ನಾವು ನೋಡುವಾಗ ಯೆಹೋವನು ನನಗೆ ಕುರುಬನು, ಕೊರತೆ ಪಡೆನು ಎಂಬುದಾಗಿ. ಕೊರತೆ ಇಲ್ಲದ ಹಾಗೆ ದೇವರು ನಿನ್ನ ನಡೆಸ್ತಾನೆ. ನಿನ್ನನ್ನು ಆತನ ಹಸಿರುಗಾವಲುಗಳಲ್ಲಿ ತಂಗಿಸುವಂಥದ್ದು ಮಾತ್ರವಲ್ಲ, ವಿಶ್ರಾಂತಿಕರವಾದ ನೀರುಗಳ ಬಳಿಯಲ್ಲಿ ನಿನ್ನನ್ನು ನಿಲ್ಲಿಸುವವನಾಗಿದ್ದಾನೆ. ಅಷ್ಟು ಮಾತ್ರವಲ್ಲದೆ ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರದೋಪಾದಿಯಲ್ಲಿ ನಿನ್ನ ಕಾರ್ಯವೆಲ್ಲವನ್ನು ಆತನೇನು ಮಾಡ್ತಾನೆ? ಸುಫಲಪಡಿಸ್ತಾನೆ ಪ್ರಿಯರೇ. ಅದಕ್ಕಾಗಿ ದೇವರ ಮಾತನ್ನು ನಾವು ಕೇಳುವಂಥವರಾಗೋಣ. ದೇವರ ಮಾತನ್ನು ಕೇಳಿದ ದಾವೀದ ದೇವ ಏನಂತ ಹೇಳ್ತೀವಿ, ರಾಜನಾಗಿ ಆತನು ಮಾರ್ಪಾಟ ಹೊಂದಿದ, ಯುದ್ಧದಲ್ಲಿ ಜಯವನ್ನ ಹೊಂದಿದ. ದೇವರ ಮಾತನ್ನ ಕೇಳಿರ್ತಕ್ಕಂಥ ದಾನಿಯೇಲ, ದೇವರ ಮಾತನ್ನ ಕೇಳಿದಂಥ ಯೋಸೇಫ, ದೇವರ ಮಾತನ್ನ ಕೇಳಿದಂಥ ಅನೇಕ ರಾಜರುಗಳು, ಆತನ ಚಿತ್ತವನ್ನು ನೆರವೇರಿಸಿದಂಥ, ಆತನ ಮಾತಿಗೆ ಒಳಗಾಗಿ ನಡೆದಂಥ ಅನೇಕರುಗಳು ಅವರ ಆಶೀರ್ವಾದವನ್ನು, ಸಮಾಧಾನವನ್ನು, ಆರೋಗ್ಯವನ್ನು ತಮ್ಮ ಜೀವಿತದಲ್ಲಿ ವಿಸ್ತಾರವಾದಂಥ ರಾಜ್ಯವನ್ನು ಅವ್ರು ಏನು ಮಾಡಿದ್ರಿ? ಸಂಪಾದನೆ ಮಾಡಿಕೊಂಡ್ರು ಪ್ರಿಯರೇ. ಹಲ್ಲೆಲೂಯಾ ಪ್ರಿಯರೇ. ವಾಕ್ಯ ಹೇಳ್ತಾ ಇದೆ, ಇವತ್ತು ನೀವು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ ನಿಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬೇಡ್ರಿ. ಹಲ್ಲೆಲೂಯಾ. ಸೈತಾನನು ಅನೇಕ ತಂದ ಆಲೋಚನೆ ತಂದಾಕ್ತಾನೆ, ಅಯ್ಯೋ ಈ ದೇವರಂತೆ ಈ ದೇವರು ನಂಬಿದ್ರೆ ನಮಗೆ ಪರಲೋಕ ಸಿಗುತ್ತಂತೆ. ನಮಗೆ ಸಾವಿರಾರು ದೇವರುಗಳು, ಕೋಟಿ ಕೋಟಿ ದೇವರುಗಳಿವೆ. ಹಲ್ಲೆಲೂಯಾ. ಒಂದು ಕಡೆ ಲೆಕ್ಕ ಹಾಕಿದ್ರೆ ಮೂವತ್ತ್ಮೂರು ಕೋಟಿ ಮೂವತ್ತ್ಮೂರು ಲಕ್ಷ ಮೂವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ಏನ್ರಿ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ದೇವರುಗಳ ಸಂಖ್ಯೆ. ಹಲ್ಲೆಲೂಯಾ ಪ್ರೈಸ್. ಮುಕ್ಕೋಟಿ ದೇವತೆಗಳಂತೀವಲ್ಲ, ಮೂವತ್ತ್ಮೂರು ಕೋಟಿ ಮೂವತ್ತ್ಮೂರು ಲಕ್ಷ ಮೂವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು. ಹಲ್ಲೆಲೂಯಾ ಪ್ರೈಸ್. ಅಲ್ಲಿ ನಾವು ನೋಡುವಾಗ ಅವೆಲ್ಲವಕ್ಕೂ ಅತೀತನಾಗಿರ್ತಕ್ಕಂಥ ದೇವರು ಒಬ್ಬ ಆತ ಇದ್ದಾನೆಂಬುದಾಗಿ ನಾವು ಗ್ರಹಿಸಿಕೊಳ್ಬೇಕು. ಹಲ್ಲೆಲೂಯಾ. ನಮ್ಮ ವೇದ ಯಾವುದರ ಕುರಿತಾಗಿ ಹೇಳ್ತಾ ಇದೆ ಎಂಬುದಾಗಿ ನಾವು ಏನು ಮಾಡ್ತಾ ಇಲ್ಲ, ಅರ್ಥ ಮಾಡಿಕೊಳ್ತಾ ಇಲ್ಲ. ನಮ್ಮ ವೇದ ಒಬ್ಬ ಆತನು, ವಾಕ್ಯವೆಂಬ ಆತನು, ಆತನು ಪಶುಗಳ ಶಾಲೆಯಲ್ಲಿ ಹುಟ್ಟುತ್ತಾನೆ, ಆತನು ಹುಟ್ಟಿದಾಗ ಆಕಾಶದಲ್ಲಿ ನಕ್ಷತ್ರ ಹುಟ್ಟುತ್ತೆ ಎಂಬುದಾಗಿ ಹೇಳುತ್ತೆ. ಹಲ್ಲೆಲೂಯಾ. ನಮ್ಮ ವೇದ ಹೇಳುತ್ತೆ ಏನಂತ ಹೇಳಂತಂದ್ರೆ, ಆ ಹುಟ್ಟಿರ್ತಕ್ಕಂಥ ಆತನು ಎಲ್ಲರಿಗೋಸ್ಕರವಾಗಿ ಯಜ್ಞವಾಗ್ತಾನೆ, ಭೂಮಧ್ಯಪುರದಲ್ಲಿ ಹುಟ್ಟುತ್ತಾನೆ ಎಂಬುದಾಗಿ ಹೇಳುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಆ ಒಂದು ಯಾವ ದೇವರ ಕುರಿತಾಗಿ ಮರೆಯಾಗಿ ಇತ್ತು, ಆ ಮರೆಯಾಗಿರ್ತಕ್ಕಂಥ ದೇವರನ್ನ, ಆ ವೇದಗಳನ್ನು ಓದಿರ್ತಕ್ಕಂಥ ವೇದ ಪಂಡಿತರು ಅವ್ರು ಏನು ಮಾಡಿದ್ರಿ, ಈ ಅವತಾರದ ಲಕ್ಷಣಗಳೆಲ್ಲವೂ ಯೇಸು ಕ್ರಿಸ್ತನಲ್ಲಿ ಇದ್ದಾವೆ ಎಂಬುದಾಗಿ ತಿಳಿದುಕೊಂಡು ಗ್ರಹಿಸಿಕೊಂಡು ಅನೇಕರು ಅವ್ರು ಏನು ಮಾಡಿದ್ರಿ, ಯೇಸು ಕ್ರಿಸ್ತನನ್ನು ನಂಬಿ ಇವತ್ತಿನ ದಿವಸ ಅವ್ರು ಏನಾಗಿದ್ದಾರೆ, ದೈವ ಸೇವಕರುಗಳಾಗಿ ಸೇವೆಯನ್ನ ಮಾಡ್ತಾ ಇದ್ದಾರೆ ಪ್ರಿಯರೇ. ಕಾರಣ ಒಂದೇ, ಅವರು ಸತ್ಯವನ್ನ ತಿಳಿದುಕೊಂಡ್ರು. ಪಂಡಿತ ರಮಾಬಾಯಿ ಅವರು, ಹಲ್ಲೆಲೂಯಾ, ಇನ್ನು ಅನೇಕ ಬ್ರಾಹ್ಮಣ ಪಂಡಿತರು ಅವ್ರು ಏನು ಮಾಡಿದ್ರಿ, ದೇವರನ್ನ ತಿಳಿದುಕೊಂಡ್ರು ಪ್ರಿಯರು. ಯಾವುದ್ರ ಮೂಲಕವಾಗಿ? ಸ ವೇದಗಳನ್ನು ಓದುವುದರ ಮೂಲಕವಾಗಿ. ಇವತ್ತಿನ ದಿವಸ ನಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಂಡ್ರೆ ಸತ್ಯವೇದ ಹೇಳ್ತಾ ಇದೆ, ನೀವು ಕೂಡ ಅಲ್ಲಿಗೆ ಸೇರುವುದಿಲ್ಲ. ಎಲ್ಲಿಗೆ ಸೇರುವುದಿಲ್ಲ ಅಂತ ಹೇಳುತ್ತೆ?
ಪರಲೋಕಕ್ಕೆ. ಹಲ್ಲೆಲೂಯಾ. ಮನುಷ್ಯನಿಗೆ ಎಲ್ಲವೂ ಕೂಡ ಏನು ಬೇಕ್ರಿ? ಒಳ್ಳೇದೇ ಬೇಕು, ಆಶೀರ್ವಾದ ಬೇಕು. ಯಾರಾದ್ರೂ ಶಾಪ ಬೇಕಂತೇಳಿ ಕೇಳ್ತಾರಾ? ಯಾರಾದ್ರೂ ರೋಗ ಬೇಕಂತೇಳಿ ಕೇಳ್ತಾರಾ? ಯಾರಾದ್ರೂ ಅವಮಾನ ಆಗ್ಬೇಕಂತೇಳಿ ಕೇಳ್ತಾರಾ? ಹಲ್ಲೆಲೂಯಾ. ಆದರೆ ದೇವರು ಹೇಳ್ತಾ ಇದ್ದಾನೆ, ನೀವು ನನ್ನ ಮಾತುಗಳನ್ನು ಕೇಳಿದ್ರೆ ಈ ಎಲ್ಲ ಶುಭಗಳು ನಿಮ್ಗೇನಾಗ್ತವೆ? ಉಂಟಾಗ್ತವೆ. ನಿಮಗೆ ಅಡವಿಯಲ್ಲಿಯೂ ಮನೆಯಲ್ಲಿಯೂ ಊರಲ್ಲಿಯೂ ನಿಮಗೇನಾಗುತ್ತೆ? ಶುಭ ಉಂಟಾಗುತ್ತೆ. ನಿಮ್ಮ ಪುಟ್ಟಿಗೆಗಳಿಗೂ ಕೊಣವೆಗಳಿಗೂ ಶುಭ ಉಂಟಾಗುತ್ತೆ. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಮೊದಲನೇ ವಚನದಿಂದ ಹಿಡಿದು ಹದಿನಾಲ್ಕು ವಚನಗಳವರೆಗೆ ದೇವರು ಆತನ ಮಾತನ್ನು ಕೇಳಿದಂಥ ಮಕ್ಕಳಿಗೆ ಎಲ್ಲವನ್ನು ಶುಭವಾಗಿ ಆತನ ಏನು ಮಾಡಿದಾನೆ? ಮಾರ್ಪಡಿಸಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಪುಟ್ಟಿಗೆಗಳಿಗೂ ಕೊಣವಿಗೆಗಳು ಶುಭ, ನಿಮ್ಮ ವ್ಯವಸಾಯಕ್ಕೆ ಶುಭ, ನಿಮ್ಮ ಪಶುಗಳಿಗೆ ಶುಭ, ನಿಮಗೆ ಸಂತಾನಕ್ಕೆ ಶುಭ. ಅಷ್ಟು ಮಾತ್ರವಲ್ಲದೆ ನಿಮಗೆ ವಿರುದ್ಧವಾಗಿ ಎಷ್ಟು ಜನಂತೆ ಎಷ್ಟು ಜನಂತೆ ಶತ್ರುಗಳು ಬಂದರೆ ಏಳು ದಾರಿಗಳಿಂದ, ಒಂದು ದಾರಿಯಿಂದ ಬಂದರೆ ಏಳು ದಾರಿಯಿಂದ ಶತ್ರುಗಳು ಏನಾಗ್ತಾರಂತೆ? ಓಡಿ ಹೋಗ್ತಾರೆ. ಹಲ್ಲೆಲೂಯಾ. ನಿಮ್ಮ ಮನೆಗೆ ಮಳೆಯಲ್ಲಿ, ನಿಮ್ಮ ದೇಶದ ಮೇಲೆ ಮಳೆಗೆ ಬೇಕಾದ, ಬೆಳೆಗೆ ಬೇಕಾದ ಹಾಗೆ ಮಳೆಯನ್ನು ನಾನೇನು ಮಾಡ್ತೀನಿ? ಸುರಿಯ ಮಾಡ್ತೀನಿ. ಮಳೆಯ ಕೊರತೆ ಇರೋದಿಲ್ಲ. ಹಲ್ಲೆಲೂಯಾ. ನಿಮ್ಮನ್ನು ನಾನು ಬಾಲವನ್ನಾಗಿ ಅಲ್ಲ, ನಾನು ನಿಮ್ಮನ್ನು ಕೊಂಬನ್ನಾಗಿ ಇಡ್ತೀನಿ ಎಂಬುದಾಗಿ. ಹಲ್ಲೆಲೂಯಾ. ವಾಕ್ಯ ಹೇಳುತ್ತೆ, ನೀವು ಇತರರಿಗೆ ಸಾಲ ಕೊಡ್ತೀರ ಹೊರತಾಗಿ ಸಾಲವನ್ನು ತೆಗೆದುಕೊಳ್ಳೋದಿಲ್ಲ ಎಂಬುದಾಗಿ. ಯಾವಾಗ ಇದು ಕಾರ್ಯ ನಡೆಯುತ್ತೆ? ದೇವರ ಮಾತನ್ನು ಶ್ರದ್ಧೆಯಿಂದ ಕೈಕೊಂಡು ನಾವು ಅದರ ಪ್ರಕಾರವಾಗಿ ನಡೆದಾಗ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್ ದೇವರ ಮಾತನ್ನು ನಾವು ಸಂಪೂರ್ಣವಾಗಿ ಗ್ರಹಿಸಿಕೊಳ್ಳೋಣ ಪ್ರಿಯರೇ. ದೇವರ ಮಾತು ಏನಾಗಿದೆ? ಅದು ಕಠಿಣವಾಗಿದೆನಾ? ಇಲ್ಲವೇ ಇಲ್ಲ. ದೇವರ ಮಾತಷ್ಟು ಸುಲಭ ಯಾವುದಿಲ್ಲ. ಆದರೆ ನಾವು ಲೋಕವನ್ನ ದೇವರ ಸಂಗಡ ಬೆರೆಸ್ತಾ ಇದ್ದೇವೆ. ಆ ಈ ಲೋಕ ವಿಶಾಲವಾದ ಮಾರ್ಗ. ಹಲ್ಲೆಲೂಯಾ. ಹೆಂಗಾದ್ರೆ ಇಷ್ಟ ಬಂದಂಗೆ ಜೀವಿಸು, ಹೆಂಗ ಯಾವ ರೀ ಮಾರ್ಗ ಯಾವ ಕಡೆಗೆ ಹೋದ್ರೂ ಕೂಡ ನಿನಗೇನು ಕೊಡಲ್ಲ, ಏನು ಕೊಡಲ್ಲ, ನಿನಗೆ ಸಮಾಧಾನ ಕೊಡಲ್ಲ. ಆದರೂ ಕೂಡ ನೀನು ಅಲ್ಲಿ ಸಮಾಧಾನ ಹುಡುಕ್ತಿ. ಹಲ್ಲೆಲೂಯಾ. ಗುಟ್ಕ ಎಷ್ಟು ಸಮಾಧಾನ ಕೊಡುತ್ತೆ, ನಶೆ ಎಷ್ಟು ಸಮಾಧಾನ ಕೊಡುತ್ತೆ, ಸಿನಿಮಾ ಎಷ್ಟು ಸಮಾಧಾನ ಕೊಡುತ್ತೆ, ಸೀರಿಯಲ್ ಎಷ್ಟು ಸಮಾಧಾನ ಕೊಡುತ್ತೆ ರೀ? ಸ್ವಲ್ಪ ಹೊತ್ತು. ಹಲ್ಲೆಲೂಯಾ. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನನ್ನ ಮನಃಶಾಂತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಲ್ಲೆಲೂಯಾ. ನಾನು ನಿಮಗೆ ಸಮಾಧಾನವನ್ನು ಕೊಡ್ತಾ ಇದ್ದೇನೆ, ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ. ನಾನು ಕೊಡುವಂಥ ಸಮಾಧಾನ ಅದು ಲೋಕದಲ್ಲಿ ಸಿಗಲಾರದಂಥ ಸಮಾಧಾನ, ಸೀಮೆ ಇಲ್ಲದ ಸಮಾಧಾನ ಪ್ರಿಯರೇ. ಹಲ್ಲೆಲೂಯಾ. ಮಿತಿಯೇ ಇಲ್ಲದ ಪ್ರೀತಿಯನ್ನು ಆತನು ತೋರಿಸಿದ್ದಾನೆ, ಕೊನೆಯೇ ಇಲ್ಲದಂಥ ಕರುಣೆಯನ್ನು ಆತನು ನಮ್ಮ ಮೇಲೆ ಇಟ್ಟಂಥ ದೇವರಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಅಂಥ ದೇವರ ಮಾತನ್ನು ನಾವು ಕೇಳುವಂಥದ್ದೇ ಆದರೆ ಖಂಡಿತವಾಗಿ ಸತ್ಯವೇದ ಹೇಳುತ್ತೆ ಸ್ಪಷ್ಟವಾಗಿ ಏನಂತ ಹೇಳಂದರೆ, ನನಗೆ ನಿನಗೆ ದೇವರು ನಿತ್ಯ ಜೀವವನ್ನು ಕೊಟ್ಟಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಯಾವುದರ ಮೂಲಕವಾಗಿ? ಆತನನ್ನು ನಂಬುವುದರ ಮೂಲಕವಾಗಿ. ಹಲ್ಲೆಲೂಯಾ. ಪ್ರಿಯರೇ, ದೇವರ ಮಾತು ವಾಕ್ಯ ಈ ರೀತಿಯಾಗಿ ಹೇಳುತ್ತೆ. ಏನಂತ ಹೇಳಂತಂದ್ರೆ, ನೀವು ಯಾರು ಆತನನ್ನು ಅಂಗೀಕರಿಸಿದರು, ಅಂದರೆ ಆತನ ಹೆಸರಿನ ಮೇಲೆ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ. ಯಾವ ಮಕ್ಕಳಾಗುವ ಅಧಿಕಾರ ಅಂತೆ? ದೇವರ ಮಕ್ಕಳು, ಮನುಷ್ಯರ ಮಕ್ಕಳಲ್ಲ, ಆ ಕುಲದವ್ರ ಮಕ್ಕಳಲ್ಲ, ಈ ಕುಲದವ್ರ ಮಕ್ಕಳಲ್ಲ, ಆ ವಂಶದವ್ರ ಮಕ್ಕಳಲ್ಲ, ಈ ವಂಶದವ್ರ ಮಕ್ಕಳಲ್ಲ. ಯಾರ ಮಕ್ಕಳಂತೆ? ಸೃಷ್ಟಿಕರ್ತನಾಗಿರುವಂಥ ದೇವರ ಮಕ್ಕಳು. ಹಲ್ಲೆಲೂಯಾ. ಈ ಒಂದು ಏನಂತ ಹೇಳ್ತೀವಿ, ಪ್ರಪಂಚ, ಈ ಒಂದು ಬ್ರಹ್ಮಾಂಡ, ಈ ಒಂದು ವಿಶ್ವ, ಈ ಜಗತ್ತು ಏನಾಗಿ ಇದು, ಈ ಇದರ ಎಲ್ಲದರ ಮೇಲೆ ಅಧಿಕಾರವುಳ್ಳಂಥ ದೇವರು, ಸೃಷ್ಟಿಕರ್ತನಾದಂಥ ದೇವರು ನಿನ್ನ ತಂದೆ ಆಗ್ತಾನೆ ಪ್ರಿಯರೇ. ಹಲ್ಲೆಲೂಯ. ನೀನು ಆತನ ಮಗನು ಮಗಳಾಗ್ತೀಯ. ಹಲ್ಲೆಲೂಯ. ಅಷ್ಟೊಂದು ಸೌಭಾಗ್ಯವನ್ನು ದೇವರು ಯಾರಿಗೆ ಕೊಟ್ಟಿದ್ದಾನ್ರಿ? ಆತನ ಮಾತನ್ನು ಕೇಳಿದಂಥವರಿಗೆ ಕೊಟ್ಟಿದ್ದಾನೆ. ಆದರೆ ಆ ಇಸ್ರಾಯೇಲರು ಏನು ಮಾಡಿದ್ರು? ಅದನ್ನ ಧಿಕ್ಕಾರ ಮಾಡಿದ್ರು. ಯಾರು ಧಿಕ್ಕಾರ ಮಾಡಿದ್ರು ಅವರೆಲ್ಲರೂ ಕೂಡ ನಾಶನವನ್ನ ಹೊಂದಿದ್ರು, ಅವರ ಎಣಗಳು ಬಿದ್ದುವು. ಆದರೆ ಇವತ್ತು ದಿವಸ ದೇವರು ನಮಗೆ ಕೃಪೆಯನ್ನ ಇಟ್ಟಿದ್ದಾನೆ. ದೇವರು ಕ್ಷಮಿಸ್ತಾ ಇದ್ದಾನೆ, ದೀರ್ಘ ಶಾಂತನಾಗಿ ಕಾಯ್ತಾ ಇದ್ದಾನೆ. ಇವತ್ತು ನಂಬುತ್ತಾಳೋ, ನಾಳೆ ನಂಬುತ್ತಾನೋ, ನಾಡಿದ್ದು ನಂಬ್ತಾನೋ, ನಾಳೆ ನಂಬುತ್ತಾಳೋ ಅಂತೇಳಿ ದೇವರು ಕಾಯ್ತಾ ಇದ್ದಾನೆ, ಕಾಯ್ತಾ ಇದ್ದಾನೆ. ಹಲ್ಲೆಲೂಯ. ಆದ್ರೆ ನಾವು ಲೋಕದ ಮಾಲಿನ್ಯವನ್ನು ತುಂಬ ಅಂಟಿಸಿಕೊಂಡು ಇನ್ನೂ ಆ ಲೋಕದಲ್ಲಿಯೇ ನಾವು ಓಡಾಡ್ತಾ ಇದ್ದೀವಿ. ಹಲ್ಲೆಲೂಯ. ಪ್ರೇಸ್. ಆ ಲೋಕ ನಮಗೆ ಮೋಕ್ಷ ಕೊಡೋದಕ್ಕೆ ಸಾಧ್ಯ ಇಲ್ಲ. ನಾವು ಮಾಡಿಕೊಂಡಿರುವಂಥವುಗಳು ಅನೇಕ ಅನೇಕ ವಾದವುಗಳು ಕೇಳೋದಕ್ಕೆ ಬಹಳ ಚೆನ್ನಾಗಿರ್ಬೋದು, ಬಹಳ ಜ್ಞಾನದಿಂದ ಕೂಡಿದಂಥವುಗಳು ಆಗಿರ್ಬೋದು. ಆದರೆ ಜ್ಞಾನಾಧಿಪತಿಯಾಗಿರ್ತಕ್ಕಂಥ ಸರ್ವಜ್ಞನಾದಂಥ ದೇವರನ್ನ ಸಮೀಪಕ್ಕೆ ಸೇರಿಸುವಂಥವುಗಳು ಅವು ಅಲ್ಲವೇ ಅಲ್ಲ. ಹಲ್ಲೆಲೂಯ. ಪ್ರೈಸ್. ಅದರಲ್ಲಿ ಜ್ಞಾನ ಇರ್ಬೋದು, ಆದರೆ ಆ ಲೌಕಿಕ ಜ್ಞಾನ ಅಲ್ಲ, ಪರಿಶುದ್ಧ ಜ್ಞಾನ, ಅದು ಪ್ರಭುವಿನ ಜ್ಞಾನ, ಅದು ಯೇಸುವಿನ ಜ್ಞಾನವನ್ನು ನಾವು ಹೊಂದಿಕೊಳ್ಳಲಾರದ ಹಾಗೆ ಈ ಲೋಕದ ಜ್ಞಾನ ತಡಿಬೋದು ಪ್ರಿಯರೇ. ಅದಕ್ಕಾಗಿ ದೇವರು ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ನಿಮ್ಮಲ್ಲಿ ಜ್ಞಾನಿ ಯಾರು, ನಿಮ್ಮಲ್ಲಿ ವಿವೇಕಿ ಯಾರು ಎಂಬುದಾಗಿ. ಹಲ್ಲೆಲೂಯ. ನೀವು ದೇವರ ಜ್ಞಾನವನ್ನು ಪಡೆದುಕೊಳ್ಳುವಂಥವರು ಆಗ್ರಿ ಎಂಬುದಾಗಿ ಪ್ರಿಯರೇ. ಹಲ್ಲೆಲೂಯ. ಪ್ರೇಸ್. ದೇವರ ಮಾತನ್ನು ನಾವು ಕೇಳೋಣ, ದೇವರನ್ನು ನಂಬೋಣ. ನಮ್ಮ ಜೀವಿತ ಖಂಡಿತವಾಗಿ ದೇವರು ಏನು ಮಾಡ್ತಾನೆ? ಆಶೀರ್ವದಿಸ್ತಾನೆ. ಅವರು ಅಪನಂಬಿಕೆ ಉಳ್ಳವರಾದರು, ಅವರು ದೇವರಿಗೆ ಅವಿಶ್ವಾಸಿಗಳಾದರು, ಅವರು ದೇವರಿಗೆ ಅವಿಧೇಯರಾದರು, ಅವರು ನಾಶನಕ್ಕೆ ಪಾತ್ರರಾದರು. ಆದರೆ ನಾವಾದರೂ ಆ ರೀತಿಯಾಗಿರುವಂಥದ್ದು ಬೇಡ ಪ್ರಿಯರೇ. ಹಲ್ಲೆಲೂಯ. ಪ್ರೈಸ್. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕೊನೆಯದಾಗಿ ಎಲ್ಲರೆದ್ದು ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಸಹೋದರ ಸಹೋದರಿಯೇ, ದೇವರ ಮಾತನ್ನು ಕೇಳುವವನಾಗಿದ್ದೀಯಾ? ದೇವರ ಮಾತಿಗೆ ಒಳಗಾಗಿ ಜೀವಿಸುವಂಥವನಾಗಿದ್ದೀಯಾ? ನಿನ್ನ ಜೀವಿತ ಯಾವ ರೀತಿಯಾಗಿದೆ? ಒಂದು ಸಾರಿ ನೀನು ಆಲೋಚನೆ ಮಾಡು. ಕಣ್ಣುಗಳನ್ನು ಮುಚ್ಚಿ ಯಾರು ಮಾತಾಡಬಾರ್ದು. ಹಲ್ಲೆಲೂಯ. ದೇವರ ವಾಕ್ಯ ತಿಳಿಸ್ತಾ ಇದೆ, ಹೇಳ್ತಾ ಇದೆ, ಆತನ ಮಾತಿಗೆ ಕಿವಿಗೊಟ್ಟು ಇವತ್ತಾದರೂ ನೀವು ನಿಮ್ಮ ಹೃದಯವನ್ನು ಕಠಿಣ ಮಾಡಿಕೊಳ್ಳದೆ ಆತನಿಗೆ ಒಳಗಾಗಿ ವಿಧೇಯತೆ ಉಳ್ಳವರಾಗಿ ನಂಬಿಗಸ್ತರಾಗಿ ಜೀವಿಸುವಂಥದ್ದೇ ಆದರೆ, ದೇವರನ್ನು ಪರೀಕ್ಷಿಸದೆ ಸಂಪೂರ್ಣವಾಗಿ ಆತನಿಗೆ ಪ್ರಮಾಣಪೂರ್ವಕವಾಗಿ ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಡುವಂಥದ್ದಾದರೆ, ದೇವರ ವಾಕ್ಯ ಹೇಳುತ್ತೆ, ನಿನ್ನನ್ನು ಬಾಲವನ್ನಾಗೆಲ್ಲ ದೇವರು ಕೊಂಬನ್ನಾಗಿ ಶಿರಸ್ಸನ್ನಾಗಿ ಇಡಲಿಕ್ಕಿದ್ದಾನೆ. ದೇವರು ನಿನ್ನನ್ನು ಇತರರಿಗೆ ಸಾಲಗಾರರನ್ನಾಗಿ ಮಾ ಇತರರಿಗೆ ಸಾಲ ಕೊಡುವ ವ್ಯಕ್ತಿಗಳನ್ನಾಗಿ ಮಾರ್ಪಡಿಸಲಿಕ್ಕಿದ್ದಾನೆ. ದೇವರ ಮಾತನ್ನು ಸಂಪೂರ್ಣವಾಗಿ ನೀನು ಕೈಕೊಂಡು ನಡೆಯುವಂಥದ್ದಾದರೆ ನಿನ್ನ ಜೀವಿತವನ್ನು ದೇವರು ಆಶೀರ್ವಾದದಿಂದ ತುಂಬಿಸ್ತಾನೆ, ಶುಭವನ್ನು ನಿನ್ನ ಜೀವಿತದಲ್ಲಿ ಅನುಗ್ರಹ ಮಾಡ್ತಾನೆ. ಈ ಸಮಯದಲ್ಲಿ ಯಾಕೆ ನೀನು ದೇವರ ಮಾತನ್ನು ಧಿಕ್ಕಾರ ಮಾಡ್ತಾ ಇದೀಯ? ಅವರು ಧಿಕ್ಕಾರ ಮಾಡಿದ್ರೆ ನಾಶನ ಹೊಂದಿದ್ರು. ತಿಳಿದು ತಿಳಿದು ಕೂಡ, ಕೇಳಿ ಕೇಳಿ ಕೂಡ ಇನ್ನು ಬಲಹೀನತೆ ಕಡೆಗೆ ಹೋಗ್ತಾ ಇದೀಯಾ? ಸಹೋದರ ಸಹೋದರಿಯ, ದೇವರ ಮಾತನ್ನು ನೀನು ಕೇಳುವಾಗ ನಿನಗೆ ಸ್ವಸ್ಥತೆ ಉಂಟು, ಬಿಡುಗಡೆ ಉಂಟು, ವಿಮೋಚನೆ ಉಂಟು, ಆರೋಗ್ಯ ಉಂಟು. ಅವೆಲ್ಲವುಗಳಿಗಿಂತ ಮಿಗಿಲಾಗಿ ನಿನಗೆ ನಿತ್ಯ ಜೀವ ಶಾಶ್ವತವಾದಂಥ ಜೀವ, ಪರಲೋಕದಲ್ಲಿ ಸ್ಥಾನ ಅದು ನಿನಗುಂಟು. ಸಮಯದಲ್ಲಿ ದೇವರ ಮಾತನ್ನು ಸಂಪೂರ್ಣವಾಗಿ ನಾವು ಕೇಳೋಣ, ದೈವಾಶೀರ್ವಾದಕ್ಕೆ ಪಾತ್ರರಾಗೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತನು ಮಹಾಪರಿಶುದ್ಧನಾದ ಮಹಾದೇವರು ನಿನಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ ಸ್ವಾಮಿ ನೂರಷ್ಟು ಫಲ ಕೊಡುವಂತೆ ಸಹಾಯ ಮಾಡಿ ನಡೆಸಿ ಸ್ವಾಮಿ. ಇವರು ಕರ್ತ ನಿನ್ನ ನಂಬಿದಂಥ ಮಕ್ಕಳಪ್ಪ ದೇವರೇ, ಒಂದು ವೇಳೆ ಯಾವುದೋ ಒಂದು ವಿಷಯಗಳಲ್ಲಿ ಲೋಪ ದೋಷಗಳಿದ್ರೆ, ಕಠಿಣವಾದಂಥ ಹೃದಯ ಇದ್ದರೆ, ನಿನ್ನನ್ನು ನಂಬಲಾರದಂಥ ಮನಸ್ಥಿತಿ ಇದ್ದರೆ, ದೇವರೇ ನಿನ್ನನ್ನು ಬೇರೆ ಒಂದು ರೀತಿಯಲ್ಲಿ ಅರ್ಥ ಮಾಡಿಕೊಂಡಿದ್ರೆ ಇವರ ಮನಸ್ಸುಗಳನ್ನು ಮಾರ್ಪಡಿಸಯ್ಯ. ದೇವರೇ, ನೀನು ಸೃಷ್ಟಿಕರ್ತನೆಂಬುದಾಗಿ, ಸರ್ವೇಶ್ವರನು, ಏಕೇಶ್ವರನು, ಸರ್ವಶಕ್ತನೆಂಬುದಾಗಿ ನಿನ್ನನ್ನು ನಂಬುವಂತೆ, ನಿನ್ನನ್ನು ಗ್ರಹಿಸಿಕೊಳ್ಳುವಂತೆ ಸ್ವಾಮಿ, ನಿನ್ನಲ್ಲಿಯೇ ಕರ್ತನೆ ಇರುವಂತೆ, ನಿನ್ನ ಮಾತುಗಳನ್ನು ಕೇಳಿ ಸ್ವಾಮಿ ಮಧುರವಾದ ಜೀವಿತವನ್ನು ಕಟ್ಟಿಕೊಳ್ಳುವಂತೆ ದೇವರೇ ಸಹಾಯ ಮಾಡಿ ನಡೆಸಪ್ಪ. ದೇವರೇ, ಕುಟುಂಬವನ್ನು ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವೆ. ಪ್ರಾರ್ಥನೆಗೋಸ್ಕರ ಸ್ಥಳಾವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಹನುಮಂತವ್ರನ್ನ ಕರ್ತನೆ ಅದೇ ರೀತಿಯಾಗಿ ಸ್ವಾಮಿ ಕುಟುಂಬ ಎಲ್ಲರನ್ನ ಆಶೀರ್ವಾದ ಮಾಡು. ಬೆಂಗಳೂರು ಪ್ರಾಂತ್ಯದಲ್ಲಿದ್ದಾನೆ ಕುಮಾರನನ್ನು ಆಶೀರ್ವಾದ ಮಾಡಯ್ಯ. ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಅವ್ರ ಸಂಗಡ ಜೊತೆಗೆ ನೀವು ಯಾವುದೇ ಅಪಾಯಗಳು ಬರಲಾರ್ದಾಗೆ ಒಳ್ಳೆ ರೀತಿಯಿಂದ ಶುಭ ಲಾಭ ಕರ್ತನೆ ಅವರ ಗಾಡಿಗೂ ಮತ್ತು ಸ್ವಾಮಿ ಅವ್ರಿಗೂ ಕರ್ತನೆ ಅನುಗ್ರಹಿಸಿ ನಡೆಸಿ ಮೈ ಹೊಂದಬೇಕೆಂಬುದಾಗಿ ಕೂಡಿ ಬಂದಿರತಕ್ಕಂಥ ಎಲ್ಲ ಆತ್ಮಿಕ ಮಕ್ಕಳು ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತಾ ಅತಿ ಬೇಗನೆ ಬರಲಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಒಂದೇ ಪರಮ ತಂದೆ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರು ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸಬೇಕು, ಅಲಂಕರಿಸಿ ಬಲಪಡಿಸೋಕೆ ಕೂಡಿ ಬಂದರೆ ಇವರ ಸಂಗಡದಲ್ಲಿ, ಸಕಲ ಸದ್ಭಕ್ತರ ಸಂಗಡದಲ್ಲಿ, ಪ್ರಪಂಚದಲ್ಲಿ ಎಲ್ಲ ಮನುಷ್ಯರ ಸಂಗಡದಲ್ಲಿ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ, ಆಮೇನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತ ಕಾಲ ನಾಶ. ಹಲ್ಲೆಲೂಯ, ಹಲ್ಲೆಲೂಯ, ಹಲ್ಲೆಲೂಯ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಆಮೇನ್, ಆಮೇನ್, ಆಮೇನ್.